ಅಷ್ಟಕ್ಕೂ ಯಾರವರೆಲ್ಲ?
ಜಾತಿ ಇಲ್ಲ, ಮತ ಇಲ್ಲ, ಭಯ ಇಲ್ಲವೇ ಇಲ್ಲ. ಧೈರ್ಯ ಬಿಟ್ಟು ಬೇರೇನೂ ಗೊತ್ತಿಲ್ಲದಿರುವ ಕಣ್ಣುಗಳಲ್ಲಿ ಮೊದಲನೇ ಸಲ ಭಯದ ಪೊರೆ ಆವರಿಸಿಕೊಂಡು.
ಯಾರು ಮಾಡಿದಿದ್ದಲ್ಲ?
ತುಂಬಾ ದೊಡ್ಡ ಕತೆ ಸ್ವಾಮಿ. ರಕ್ತದಿಂದ ಸಮುದ್ರವೇ ಕೆಂಪಾದ ಕತೆ, ನಮ್ಮ ದೇವರನ ಕತೆ.
ಮನುಷ್ಯನಿಗೆ ಬದುಕೋಷ್ಟು ಧೈರ್ಯ ಸಾಕು,
ಕೊಲ್ಲೋಷ್ಟು ಬೇಕಿಲ್ಲ.
ಇಲ್ಲ ಆಗಲ್ಲ ಅಂತ ನೀವು ಮತ್ತೆ ಆ ಧೈರ್ಯನ ಗುಡ್ಡೆ ಹಾಕಿದ್ರೆ
ಆ ಧೈರ್ಯನ ಕೊಲ್ಲೋ ಭಯ ಆಗ್ತೀನಿ.
ನೀನಿರೋ ತನಕನೂ ಈ ಬೆಟ್ಟದಲ್ಲಿ ನಿನ್ನ ಮಾತೇ ದೇವರ. ದೇವರನ್ನ ಸಾಯಿಸ್ಬೇಕು ಅಂದ್ರೆ ಸರಿಯಾದ ಸಮಯ ಮಾತ್ರ ಅಲ್ಲ, ಸರಿಯಾದ ಆಯುಧ ಕೂಡ ಸಿಗಬೇಕು.
ಯಾವಾಗ ನೋಡಿದ್ರು ಹುಡುಗಾಟ, ಪುಕ್ಕಲ್ತನ. ಅವನ್ ಜೊತೆ ಹೆಂಗೆ?
ಬಂದಿ ಕೇಳಿ ಯೋಚನೆ ಮಾಡ್ತಿದ್ಯೋ ಹೇಗೆ?
ಏನ್ ಮಾತಾಡ್ತಾ ಇದ್ಯಾ? ಸಾಯಿಸ್ಬಿಡ್ತಾರ ನನ್ನ.
ಅವನಿಗೆ ಅವ್ರಪ್ಪನ್ ರೂಪ ಬಂದಿದೆ, ಆದ್ರೆ ರಕ್ತ ಬಂದಿಲ್ವೇ?
ಕೆಲ್ಸದ ಮೇಲೆ ಹೋದವನಾದ್ರೆ ಅದು ಮುಗಿದ ತಕ್ಷಣ ಬಂದಿರೋನು. ನಿನ್ನ ಮಗ ಪಣ ತೊಟ್ಟು ಹೋಗಿರೋನು.
ದೇವರ ಸಮುದ್ರಕ್ಕೆ ಹೋಗಿ ಎರಡು ವರ್ಷ ಕಳೆದು ಹೋಯ್ತು.
ಕಣ್ ಮುಚ್ಚಿದ್ರು ತೆಗೆದ್ರು ಸಮುದ್ರದಲ್ಲಿ ನೋಡಿದ್ದೆ ಕಣ್ಮುಂದೆ ಬರ್ತಿದೆ.
ಭಯನ ಮರೆತು ಯಾವನಾದ್ರೂ ತಪ್ಪು ಕೆಲಸ ಮಾಡಕ್ ಸಮುದ್ರ ಕೇಳಿದ್ರೆ ಇವತ್ತಿಂದ ನಿಮಗೆ ಕಾಣಿಸ್ದೇ ಇರೋ ಭಯ ಆಗ್ತಾ ಇದ್ದೀನಿ.